ದಕ್ಷಿಣದ ರಾಜ್ಯಗಳಿಗೆ ಅನ್ಯಾಯ ಆಗ್ತಾ ಇದೆ. ಮೋದಿ ಉತ್ತರ ಭಾರತದ ರಾಜ್ಯಗಳಿಗೆ ಹೆಚ್ಚಿನ ಮಹತ್ವವನ್ನು ಕೊಡ್ತಿದ್ದಾರೆ. ದಕ್ಷಿಣ ಭಾರತದಲ್ಲಿ ಯಾವುದೇ ರಾಜ್ಯದಲ್ಲೂ ಕೂಡ BJP ಆಡಳಿತದಲ್ಲಿ ಇಲ್ಲದೆ ಇರೋದ್ರಿಂದ ಆ ರಾಜ್ಯಗಳನ್ನು ಕಡೆಗಣಿಸಿದ್ದಾರೆ ಅನ್ನುವಂಥ ದೂರನ್ನ, ಟೀಕೆಗಳನ್ನು, ಪ್ರತಿಭಟನೆಯನ್ನು ಸದಾ ನಮ್ಮ ತೆರಿಗೆ ನಮ್ಮ ಹಕ್ಕು, ನಮಗೆ ತೆರಿಗೆ ಹೆಚ್ಚು ನಾವು ಕೊಡ್ತೀವಿ, ನಮಗೆ ಬರುವ ಪಾಲು ಕಡಿಮೆ ಅಂತ ಸಿದ್ದರಾಮಯ್ಯನವರು, ಸ್ಟಾಲಿನ್ ಅವರು, ಹೀಗೆ ಅಂದರೆ ಈ BJP ವಿರೋಧಿ ರಾಜ್ಯಗಳೇನಿದೆ ಅವೆಲ್ಲವೂ ಕೂಡ ಆಗಾಗ ದನಿ ಎತ್ತವೆ. ಈಗ ಹೊಸ ದನಿ ಶುರುವಾಗಿದೆ. ಇದು ಯಾಕೆ ಹೊಸ ದನಿ ಏನು ಅಂತ ಹೇಳಿದ್ರೆ, ನೆಕ್ಸ್ಟ್ ಡಿಲಿಮಿಟೇಷನ್ ಆದ್ರೆ ಕ್ಷೇತ್ರ ವಿಂಗಡಣೆಯನ್ನ 2026ರಲ್ಲಿ ಮಾಡಲಾಗುತ್ತೆ. ಆಗ ನಮಗೆ ಕಡಿಮೆ ಕ್ಷೇತ್ರಗಳನ್ನ ಮಾಡ್ತಾರೆ. 28 ಲೋಕಸಭಾ ಕ್ಷೇತ್ರ ಇದ್ದಿದ್ದು 26ಕ್ಕೆ ಇಳಿಯುತ್ತೆ. tamilnadu, ಆಂಧ್ರ ಎಲ್ಲರಿಗೂ ಕೂಡ ಕಡಿಮೆ ಆಗುವ ಸಾಧ್ಯತೆ ಇದೆ. ಇದನ್ನ ಮಾಡ್ತಾ ಇದ್ದೀರಾ, ಪ್ರತಿಭಟನೆ ಮಾಡ್ತೀವಿ ಅಂತ ಸಿದ್ದರಾಮಯ್ಯನವರು ದನಿ ಎತ್ತಿದ್ದಾರೆ, ಸ್ಟಾಲಿನ್ ಅವರು ಧ್ವನಿ ಎತ್ತಿದ್ದಾರೆ. ಇದು ನಿಜಾನ? ಯಾಕೆಂದ್ರೆ ಅಮಿತ್ ಶಾ ಹೇಳಿದ್ದಾರೆ ಯಾವುದೇ ಕಾರಣಕ್ಕೂ ಕ್ಷೇತ್ರಗಳನ್ನ ಕಡಿಮೆ ಮಾಡೋದಿಲ್ಲ ಅಂತ. ತಮಿಳುನಾಡಿನಲ್ಲಿ ಕೊಯಮತ್ತೂರಲ್ಲಿ ಏನು ಮಹಾಶಿವರಾತ್ರಿಗೆ ಬಂದವರು ಯಾವುದೇ ಕಾರಣಕ್ಕೂ ಕೂಡ ಕ್ಷೇತ್ರ ವಿಂಗಡಣೆಯಲ್ಲಿ ದಕ್ಷಿಣ ಭಾರತಕ್ಕೆ ಅನ್ಯಾಯ ಆಗೋದಕ್ಕೆ ಬಿಡೋದಿಲ್ಲ, ಯಾವ ರಾಜ್ಯಗಳಲ್ಲೂ ಕೂಡ ಇರುವ ಕ್ಷೇತ್ರಗಳನ್ನ ಕಡಿಮೆ ಮಾಡೋದಿಲ್ಲ ಅನ್ನೋದನ್ನ ಹೇಳಿದ್ದಾರೆ. ಆದರೆ ಇದೆಲ್ಲ ಹೇಗಾಗುತ್ತೆ? ಯಾಕೆ ನೇರವಾಗಿಯೇ ಅನ್ಯಾಯ ಮಾಡ್ತಾರ? ಹಾಗಾದ್ರೆ ದಕ್ಷಿಣ ಭಾರತದ ರಾಜ್ಯಗಳ ಸೀಟುಗಳನ್ನ ಇಳಿಸೋದಕ್ಕೆ ಏನು ಕಾರಣ? ಇದೆಲ್ಲವನ್ನ ನೋಡೋದಾದ್ರೆ, ಅಥವಾ ಇದು ಮೋದಿ ವಿರುದ್ಧದ ಷಡ್ಯಂತ್ರನ, ಈ ತರದನ್ನು ನೋಡೋದಾದ್ರೆ, ಈ ಜನಗಣತಿ ಅನ್ನುವಂಥದ್ದು, ಸೆನ್ಸಸ್ ಅನ್ನೋದು 2011ರ ನಂತರ ಆಗಲೇ ಇಲ್ಲ. 2020, 21, 22ರವರೆಗೂ ಕೊರೋನಾದ ಹೊಡ್ತಾ ಇದ್ದಿದ್ರಿಂದ ಆ ಸಮಯದಲ್ಲಿ ಆಗ್ಬೇಕಾಗಿದ್ದು ಆಗಿಲ್ಲ. ಈಗ ಅದನ್ನು ಮಾಡಬೇಕು ಅನ್ನುವಂಥದ್ದಿದೆ. ಅದನ್ನು ಮಾಡೋ ಜೊತೆಗೆ ಕ್ಷೇತ್ರ ವಿಂಗಡಣೆ ಕೂಡ ಆಗುತ್ತೆ. ಅಂದ್ರೆ ಜನಸಂಖ್ಯೆಯ ಆಧಾರದ ಮೇಲೇನೆ ಕ್ಷೇತ್ರ ವಿಂಗಡಣೆ ಆಗೋದ್ರಿಂದ ಅದರ ಆಧಾರದ ಮೇಲೇನೆ ದೇಶದ ಮುಂದಿನ ಲೋಕಸಭಾ ಚುನಾವಣೆಗೆ ಲೋಕಸಭಾ ಕ್ಷೇತ್ರಗಳ ವಿಂಗಡಣೆ ಆಗುತ್ತೆ. ಇಲ್ಲಿ ಕಡಿಮೆ ಜನಸಂಖ್ಯೆ ಇರುವಂತಹ ರಾಜ್ಯಗಳಲ್ಲಿ ಖೋತಾ ಆಗುತ್ತೆ. ಈ ಕರ್ನಾಟಕದಲ್ಲಿ 28 ಲೋಕಸಭಾ ಕ್ಷೇತ್ರಗಳಿದೆ, ಅದನ್ನ 26ಕ್ಕೆ ತರುವಂತ ಸಾಧ್ಯತೆ ಇದೆ. ತಮಿಳುನಾಡಿನಲ್ಲಿ ಹಾಗೆ ನೋಡಿದ್ರೆ 42 ಅವಿಭಜಿತ ಆಂಧ್ರ ಪ್ರದೇಶ ಏನಿದೆ ಅಲ್ಲಿ 42 ಇದೆ, ಅದು 34ಕ್ಕೆ ಬರುವಂತ ಸಾಧ್ಯತೆ. ಅಂದ್ರೆ ತೆಲಂಗಾಣ ಹಾಗೆ ಆಂಧ್ರ ಪ್ರದೇಶ ಎರಡೂ ಸೇರ್ಕೊಂಡು. ತಮಿಳುನಾಡಲ್ಲಿ ಕೂಡ 39ರಿಂದ 31ಕ್ಕೆ ಇಳಿಸುವಂತ ಸಾಧ್ಯತೆ ಅಂತ ಹೇಳ್ತಾ ಇದ್ದಾರೆ. ಆದರೆ ಇದಕ್ಕೆ ಪ್ರತಿಯಾಗಿ BJP ಗೆದ್ದಿರುವಂತ ಉತ್ತರ ಪ್ರದೇಶದ 80 ಲೋಕಸಭಾ ಕ್ಷೇತ್ರಗಳಿದೆಯಾ, ಅದು 91ಕ್ಕೆ ಹೋಗುತ್ತೆ. ಬಿಹಾರ 40ರಿಂದ 50ಕ್ಕೆ ಹೋಗುತ್ತೆ. ಬಿಹಾರದಲ್ಲಿ ಕೂಡ BJP ಮೈತ್ರಿ ಇದೆ JDU ಜೊತೆಗೆ. ಮಧ್ಯಪ್ರದೇಶದಲ್ಲಿ 29ರಿಂದ 33ಕ್ಕೆ ಏರಿಕೆ ಆಗುತ್ತೆ.
ಇದು ಯಾಕೆ ಅಂದ್ರೆ ಅಲ್ಲಿ ಜನಸಂಖ್ಯೆ ಹೆಚ್ಚಾಗಿದೆ. ಜನಸಂಖ್ಯೆಯ ಆಧಾರದ ಮೇಲೆ ಲೋಕಸಭಾ ಕ್ಷೇತ್ರಗಳು ಹೆಚ್ಚಾಗ್ತವೆ. ಲೋಕಸಭಾ ಕ್ಷೇತ್ರಗಳು ಹೆಚ್ಚಾದ್ರೆ ಆ ಲೋಕಸಭಾ ಕ್ಷೇತ್ರಗಳಲ್ಲಿ ಯಾವ ರಾಜ್ಯದಲ್ಲಿ ಲೋಕಸಭಾ ಕ್ಷೇತ್ರಗಳು ಹೆಚ್ಚಾದವೋ ಆ ರಾಜ್ಯಗಳನ್ನ ಈಗಾಗಲೇ BJP ಗೆದ್ಕೊಂಡಿದೆ. ಗೆದ್ಕೊಂಡಿರೋದ್ರಿಂದ 2029ರಲ್ಲಿ ಮತ್ತೆ BJP ಅಧಿಕಾರಕ್ಕೆ ಬರೋದಕ್ಕೆ ಸುಲಭ ಆಗುತ್ತೆ. ಇದು ಈಗಾಗಲೇ DMKಗೆ, ಕರ್ನಾಟಕದಲ್ಲಿರುವಂಥ congress ಅಥವಾ ಕೇಂದ್ರದಲ್ಲಿರುವಂಥ congress ಗೆ ಅಥವಾ ಪಕ್ಕದ ತೆಲಂಗಾಣದಲ್ಲಿರುವಂಥ congress ಗೆ ಇವರೆಲ್ಲರಿಗೂ ದೊಡ್ಡ ತಲೆನೋವಾಗಿರುವಂಥದ್ದು. ಏನಾದರೂ BJP ದಕ್ಷಿಣ ಭಾರತದ ಕ್ಷೇತ್ರ ವಿಂಗಡಣೆಯಲ್ಲಿ ಜನಸಂಖ್ಯೆ ಆಧಾರದ ಮೇಲೆ ಕ್ಷೇತ್ರ ವಿಂಗಡಣೆ ಮಾಡಿದರೆ ಆಗ ನಮ್ಮ ಕ್ಷೇತ್ರಗಳು ಕಡಿಮೆ ಆಗ್ತವೆ, ಅದು BJPಗೆ ಕೇಂದ್ರದಲ್ಲಿ ಬಹುಮತ ಪಡ್ಕೊಳ್ಳೋದಕ್ಕೆ ಸಹಾಯ ಮಾಡುತ್ತೆ. ಆದರೆ ಇದು ಜನಸಂಖ್ಯೆಯ ಆಧಾರದ ಮೇಲೆ ವಿಂಗಡಣೆ ಮಾಡೋದ್ರಿಂದ ಕ್ಷೇತ್ರಗಳ ವಿಂಗಡಣೆಯಲ್ಲಿ ದಕ್ಷಿಣ ಭಾರತದಲ್ಲಿ ಏನು ಈ ಶಿಶು ಪ್ರಮಾಣ ಇದೆಯಲ್ಲ, ಅಂದರೆ ಮಕ್ಕಳ ಹೆರುವ ಪ್ರಮಾಣ ಇದು ಕಡಿಮೆ ಆಗಿದೆ. ಮಕ್ಕಳು ಉತ್ತರ ಭಾರತದಲ್ಲಿ ಅತ್ಯಂತ ಹೆಚ್ಚು ಜನಿಸ್ತಾ ಇದ್ದಾರೆ, ಅಲ್ಲಿ ಹೆಚ್ಚು ಮಕ್ಕಳನ್ನು ಹೇರಲಾಗ್ತಾ ಇದೆ. ದಕ್ಷಿಣ ಭಾರತದಲ್ಲಿ ಅದು ಕಡಿಮೆ ಆಗಿದೆ. ಆ ಕಾರಣಕ್ಕೆ ಇಲ್ಲಿ ಜನಸಂಖ್ಯೆನೇ ಕಡಿಮೆ. ಹಾಗಾಗಿ ಇಲ್ಲಿ ಕ್ಷೇತ್ರಗಳ ವಿಚಾರದಲ್ಲಿ ದಕ್ಷಿಣ ಭಾರತಕ್ಕೆ ಜನಸಂಖ್ಯೆ ಆಧಾರದ ಮೇಲೆ ಕ್ಷೇತ್ರ ವಿಂಗಡಣೆ ಮಾಡಿದಾಗ 1, 2, 3, 4 ಕ್ಷೇತ್ರಗಳು ಕಡಿಮೆ ಆಗ್ತವೆ. ಇದನ್ನ ನೀತಿ ಅಥವಾ ಏನು ಸರಿಯಾದ ನಿಯಮಗಳ ಪ್ರಕಾರ ನೋಡಿದರೆ ಜನಸಂಖ್ಯೆ ಆಧಾರದ ಮೇಲೆ ವಿಂಗಡಣೆ ಮಾಡಬೇಕು ಅನ್ನುವಂಥದ್ದು. ಅದನ್ನು ಮಾಡಿದರೆ ಉತ್ತರ ಭಾರತಕ್ಕೆ ಹೆಚ್ಚಿನ ಸೀಟ್ಗಳು ಸಿಗ್ತವೆ. ಉತ್ತರ ಭಾರತ BJPಯ ಭದ್ರಕೋಟೆ ಆಗಿದೆ, ಅದನ್ನು ಗೆದ್ಕೊಳ್ಳೋದು ಸುಲಭ. ಗೆದ್ಕೊಂಡಿದ್ದೆ ಆದರೆ ಮೋದಿ ಮತ್ತೆ ಅಧಿಕಾರ ಹಿಡಿಯೋದು ಸುಲಭ ಆಗುತ್ತೆ, ಅಥವಾ BJP ಅಧಿಕಾರ ಹಿಡಿಯೋದು ಸುಲಭ ಆಗುತ್ತೆ. ಮತ್ತೊಮ್ಮೆ ಈ ಇಂಡಿಯಾ ಅಲಯನ್ಸ್ ಏನಿದೆ ಅಥವಾ BJP ವಿರೋಧಿ ಕೂಟಗಳೇನಿದಾವೆ ಅವಕ್ಕೆ ಪಕ್ಷಗಳಿಗೆ ಅಧಿಕಾರ ಹಿಡಿಯೋದು ಕಷ್ಟ ಆಗುತ್ತೆ ಅನ್ನೋದು ನೇರವಾದಂಥ ಲೆಕ್ಕಾಚಾರ. ಆದರೆ ಈ ರೀತಿಯ ಒಂದು ವಿಚಾರ ಅಂತ ಬಂದಾಗ BJP ಈಗ ಅಮಿತ್ ಶಾ ಕೊಟ್ಟಂತ ಹೇಳಿಕೆ ಮೊನ್ನೆಯದ್ದು ತಮಿಳುನಾಡಿನಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಇರುವ ಕ್ಷೇತ್ರಗಳನ್ನು ಕಡಿಮೆ ಮಾಡೋದಿಲ್ಲ ಅಂತ. ಆದರೆ ಇಲ್ಲಿ ಗಮನಿಸಬೇಕಾದಂಥ ಒಂದು ವಿಚಾರ, ಕರ್ನಾಟಕದಲ್ಲಿ, ತಮಿಳುನಾಡಲ್ಲಿ, ಆಂಧ್ರ ಪ್ರದೇಶದಲ್ಲಿ ಎಷ್ಟು ಕ್ಷೇತ್ರಗಳಿದಾವೋ ಅಷ್ಟನ್ನು ಉಳಿಸ್ತಾರೆ. ಕರ್ನಾಟಕದಲ್ಲಿ 28 ಉಳ್ಕೊಳ್ಬೋದು, ತಮಿಳುನಾಡಿನಲ್ಲಿ 39 ಉಳ್ಕೋಬೋದು, ಆಂಧ್ರದಲ್ಲಿ ಅವಿಭಜಿತ ಅಂತ ಬಂದಾಗ 41 ಉಳ್ಕೋಬೋದು. ಆದರೆ ಉತ್ತರ ಪ್ರದೇಶ, ಮಧ್ಯಪ್ರದೇಶ, ಪಶ್ಚಿಮ ಬಂಗಾಲ್, ಬಿಹಾರ್ ಇಲ್ಲೆಲ್ಲ ಹೆಚ್ಚಾಗುತ್ತಲ್ಲ ಕ್ಷೇತ್ರಗಳು, ಅಲ್ಲಿ ಹೆಚ್ಚಾದರೂ ಕೂಡ BJPಗೆ ಅದು ಪ್ಲಸ್ ಆಗುತ್ತೆ. ಇಲ್ಲಿ ಎಷ್ಟಿದೆಯೋ ಅಷ್ಟನ್ನೇ ಉಳಿಸ್ಕೊಂಡು ಅಲ್ಲಿ ಹೆಚ್ಚು ಮಾಡುವಂಥ ಸಾಧ್ಯತೆ ಕೂಡ ಇದೆ. ಹೆಚ್ಚು ಮಾಡುವಂಥ ಸಾಧ್ಯತೆ ಅಂದರೆ ಸಹಜವಾಗಿ ಅಲ್ಲಿ ಜನನ ಪ್ರಮಾಣ ಹೆಚ್ಚಾಗಿದ್ರೆ, ಬರ್ತ್ ರೇಟ್ ಹೆಚ್ಚಾಗಿದ್ರೆ ಅಲ್ಲಿ ಹೆಚ್ಚಾಗೇ ಆಗುತ್ತೆ. ಹಾಗಾಗಿ ಅದು ಕೂಡ BJPಯ ಫೇವರ್ ಆಗುತ್ತೆ ಅನ್ನೋದು ತಲೆ ನೋವಾಗ್ತಾ ಇರುವಂಥದ್ದು. ಈ BJP ವಿರೋಧಿ ಪಕ್ಷಗಳೇನಿದಾವಲ್ಲ ದಕ್ಷಿಣ ಭಾರತದಲ್ಲಿ ಯಾವುದನ್ನು ಕೂಡ BJP ಗೆದ್ಕೊಳ್ಳೋಕ್ಕಾಗಿಲ್ಲ. ಅದು ಮಿತ್ರ ಪಕ್ಷವಾಗಿ ಆಂಧ್ರ ಪ್ರದೇಶದಲ್ಲೊಂದು TDP ಹಾಗೆ ಜನಸೇನಾ ಜೊತೆ ಸೇರಿಕೊಂಡು ಆಡಳಿತವನ್ನು ಮಾಡ್ತಾ ಇದೆ. ಆದರೆ ತಮಿಳುನಾಡಲ್ಲಿ 2026ರಲ್ಲಿ ಅಧಿಕಾರ ಹಿಡಿಬೇಕು ಅಂತಿರುವಂಥ BJP ತಲೆಯಲ್ಲಿರುವಂಥದ್ದು ಈಗ ಇದನ್ನು ಕೆದ್ಕೋಕ್ ಹೋಗಬಾರ್ದು. ಇದು 2026ರಲ್ಲಿ ಜಾರಿಯಾದರೂ ಕೂಡ 2029ಕ್ಕೆ ಇದು ಚುನಾವಣೆಗೆ ಪ್ರಸ್ತುತ ಆಗುವಂಥದ್ದು. ಹಾಗಾಗಿ ಸದ್ಯಕ್ಕೆ ಹೇಳಿಕೆ ಕೊಟ್ಟಿರೋಣ, ಯಾವ ಕಾರಣಕ್ಕೂ ಕಡಿಮೆ ಮಾಡಲ್ಲ ಅಂತ. ಯಾವ ಕಾರಣಕ್ಕೂ ತಮಿಳುನಾಡಿನಲ್ಲಾಗಲಿ ಅಥವಾ ದಕ್ಷಿಣ ಭಾರತದ ಯಾವ ರಾಜ್ಯಗಳಲ್ಲೇ ಆಗಲಿ ಕ್ಷೇತ್ರ ವಿಂಗಡಣೆ ಆದಾಗ ನಾವು ಸೀಟ್ಗಳ ಸಂಖ್ಯೆಯನ್ನು ಕಡಿಮೆ ಮಾಡಲ್ಲ ಅಂತ ಹೇಳಿಕೆ ಕೊಟ್ಟಿರೋಣ. tamilnadu ಚುನಾವಣೆ ಒಂದಾಗಲಿ, ಆಮೇಲೆ ನೋಡ್ಕೊಳ್ಳೋಣ, ಬೇಕಾದರೆ ಪರಿಸ್ಥಿತಿ ಇದ್ದಾಗ ಮಾಡೋಣ. ಅಂದರೆ ಕ್ಷೇತ್ರ ವಿಂಗಡಣೆಯಲ್ಲಿ ಕಡಿಮೆ ಮಾಡಬೇಕು ಅಂತ ಬಂದರೆ ಕಡಿಮೆ ಮಾಡಬೇಕಾಗತ್ತೆ. ಉತ್ತರ ಭಾರತದಲ್ಲಿ ಸಹಜವಾಗಿಯೇ ಹೆಚ್ಚಾಗೇ ಆಗುತ್ತೆ, ಅದು ನಮಗೆ ಪ್ಲಸ್ ಆಗುತ್ತೆ ಅಂತ BJP ತಲೆಯಲ್ಲಿದೆ. ಅಂದರೆ ಇಲ್ಲಿ ಮೂರು ಸಾಧ್ಯತೆಗಳು. ಒಂದು, ಕ್ಷೇತ್ರ ವಿಂಗಡಣೆ ಏನೇ ಆದರೂ ಕೂಡ ದಕ್ಷಿಣ ಭಾರತದಲ್ಲಿ ಯಾವ ಸೀಟ್ಗಳನ್ನು ಕೂಡ 28 ಲೋಕಸಭಾ ಕ್ಷೇತ್ರಗಳಲ್ಲಿ 28 ಕೂಡ ಉಳಿಸ್ತಾರೆ. ಎರಡನೆಯದ್ದು, ಕಡಿಮೆ ಮಾಡುವಂಥ ಸಾಧ್ಯತೆ ಕೂಡ ಇದೆ. ಅಂದರೆ ಜನಸಂಖ್ಯೆ ಆಧಾರದ ಮೇಲೆ ಉತ್ತರ ಭಾರತದಲ್ಲಿ ಜಾಸ್ತಿ ಮಾಡೋಕೆ ಹೊರಟ್ರೆ ದಕ್ಷಿಣ ಭಾರತದಲ್ಲಿ ಜನಸಂಖ್ಯೆ ಜನನ ಪ್ರಮಾಣ ಕಡಿಮೆ ಇರೋದ್ರಿಂದ ಕಡಿಮೆ ಆಗುವಂಥ ಸಾಧ್ಯತೆ ಕೂಡ ಇದೆ. ಅಥವಾ ಇವೆರಡೂ ಬೇಡ ಅಂತ ಯೋಚನೆ ಮಾಡಿ ಸಿಕ್ಕಾಪಟ್ಟೆ ವಿರೋಧ ವ್ಯಕ್ತ ಆದರೆ ಯಾವುದನ್ನ ಹೆಚ್ಚು ಮಾಡಬೇಕು, ಯಾವುದನ್ನ ಕಡಿಮೆ ಮಾಡಬೇಕು ಅನ್ನೋದನ್ನ ಚರ್ಚೆ ಮಾಡಿ ಯಾವ ಆಧಾರದಲ್ಲಿ ಅಂದರೆ ಅದಕ್ಕೊಂದು ನೀತಿ ನಿಯಮವನ್ನು ರೂಪಿಸಿ, ಇಲ್ಲ ಈಗ ಉತ್ತರ ಭಾರತದಲ್ಲಿ ಜನಸಂಖ್ಯೆ ಹೆಚ್ಚಿದ್ದ ಕೂಡಲೇ ಅಲ್ಲಿಗೆ ಜಾಸ್ತಿ ಕ್ಷೇತ್ರಗಳನ್ನು ಕೊಟ್ಟರೆ ಅದು ತಾರತಮ್ಯ ಆಗುತ್ತೆ ಅಂತ ವಿಚಾರ ಮಾಡಿ ದಕ್ಷಿಣ ಭಾರತಕ್ಕೂ ಮಹತ್ವ ಕೊಡೋಣ. ಸೊ ಹಾಗಾಗಿ ದಕ್ಷಿಣ ಭಾರತದಲ್ಲಿ ಜನಸಂಖ್ಯೆ ಕಡಿಮೆ ಇದ್ರೂ ಕೂಡ ಲೋಕಸಭಾ ಕ್ಷೇತ್ರಗಳನ್ನ ಕತ್ತರಿಸೋದು ಬೇಡ ಅಂತ ವಿಚಾರ ಮಾಡಿದ್ರು ಮಾಡ್ಬೋದೇನೋ ಗೊತ್ತಿಲ್ಲ. ಇವೆಲ್ಲವೂ ಕೂಡ ಒಂದೇ 2029ರ ಲೋಕಸಭಾ ಚುನಾವಣೆಯನ್ನು ಕೇಂದ್ರೀಕರಿಸಿಕೊಂಡು ಯೋಚಿಸ್ತಾ ಇರುವಂಥದ್ದು BJP ಆಗಲಿ ಅಥವಾ ಅದರ ಇಂಡಿಯಾ ಅಲಯನ್ಸ್ ಆಗಲಿ. ಸದ್ಯ ಒಂದು ಹೋರಾಟವನ್ನು ಕೈಗೆತ್ಕೊಳ್ಳೋಕೆ ಒಂದು ವಿಷಯ ಸಿಕ್ಕಂಗಾಗಿದೆ. ಜನಗಣತಿ ಮಾಡ್ತಾರೆ, ಜನಗಣತಿ ಆಧಾರದ ಮೇಲೆ ಕ್ಷೇತ್ರ ವಿಂಗಡಣೆ ಆಗುತ್ತೆ. ಈಗ 2008ರಲ್ಲಿ ಕ್ಷೇತ್ರ ವಿಂಗಡಣೆ ಆಗಿತ್ತು ಕರ್ನಾಟಕದಲ್ಲಿ, ನಮಗೆಲ್ಲ ಗೊತ್ತಿದ್ದ ಹಾಗೇನೆ. ಈಗ ಕರ್ನಾಟಕದಲ್ಲಿ ಬಹಳಷ್ಟು ಕ್ಷೇತ್ರಗಳು ಹೊಸ ಹೊಸ ವಿಧಾನಸಭಾ ಕ್ಷೇತ್ರಗಳಿಗೆ ಸೇರ್ಪಡೆ ಆದವು. ಆಗ ಕ್ಷೇತ್ರ ವಿಂಗಡಣೆಯಲ್ಲಿ ಬದಲಾವಣೆ ಕಂಡು ಜನ ಆಗ್ಲೂ ಕೂಡ ಒಂದಷ್ಟು ವಿರೋಧಗಳು ವ್ಯಕ್ತ ಆಗಿತ್ತು. ಪ್ರತಿ ಬಾರಿ ಕ್ಷೇತ್ರ ವಿಂಗಡಣೆ ಆದಾಗ ನಮ್ಮ ಕ್ಷೇತ್ರ ಅಲ್ಲಿಗೆ ಸೇರಿಸಿದ್ರ, ಇದು ಇಲ್ಲಿಗೆ ಬರಬೇಕಾಗಿತ್ತು, ಈ ರೀತಿಯ ವಿಚಾರ ವಿವಾದಗಳು ಉಂಟಾಗ್ತವೆ. ಈ ಬಾರಿ ಅದು ದೊಡ್ಡ ಸ್ವರೂಪವನ್ನು ಪಡ್ಕೊಳ್ಳುವಂತ ಸಾಧ್ಯತೆ ಇದೆ. ಕೇಂದ್ರದ ವಿರುದ್ಧ ಮತ್ತೊಮ್ಮೆ ದಕ್ಷಿಣ ಭಾರತದ BJP ವಿರೋಧಿ ರಾಜ್ಯಗಳು ಸಿಡಿದೇಳುವುದರಲ್ಲಿ ಅನುಮಾನ ಇಲ್ಲ. ಅದನ್ನ ಹೇಗೆ ಮಾಡ್ತಾರೆ ಅನ್ನೋದು ಸದ್ಯ ಕುತೂಹಲ ಮೂಡಿಸಿದೆ.